ಕೊನೆಗೂ ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ಸ್ಫೋಟಕ ಟ್ವಿಸ್ಟ್, ಬಯಲಾಗ್ತಾ ಇವೆ ಹೊಸ ಹೊಸ ಸತ್ಯಗಳು. ಪವಿತ್ರ ಹೆಣೆದ ಮೋಹದ ಜಾಲಕ್ಕೆ ಬಿದ್ದು ರೇಣುಕಾ ಸ್ವಾಮಿ ಒದ್ದಾಡಿದ ಹೇಗೆ? ಕಿಡ್ನಾಪ್ಗೂ ಮುನ್ನ ಐದು ನಿಮಿಷ ರೇಣುಕಾ ಸ್ವಾಮಿ ಜೊತೆಗೆ ಮಾತನಾಡಿದ್ದ ಪವಿತ್ರ ಖೆಡ್ಡ ತೋಡಿದ್ ಹೇಗೆ? ಕೊನೆಗೂ ಸಿಕ್ಕಾಕೊಂಡ ರೇಣುಕಾ ಸ್ವಾಮಿಗೆ ಶೆಡ್ನಲ್ಲಿ ನರಕ ತೋರಿಸಿದ್ ಹೇಗೆ? ಇದೇ ಈ ಹೊತ್ತಿನ ವಿಶೇಷ, ಪವಿತ್ರ ತೋಡಿದ ಮೋಹದ ಖೆಡ್ಡ.
ಅಂತಿಂತ ಹೆಣ್ಣಲ್ಲ ಪವಿತ್ರ ಗೌಡ, ಅಂತಿಂತ ಹೆಣ್ಣಲ್ಲ. ಆಕೆ ಹಠಮಾರಿ ಹೆಣ್ಣು. ತಾನು ಏನ್ ಅಂದ್ಕೊತಾರೋ ಅದನ್ನ ಮಾಡಿ ತೋರಿಸೋ ಹೆಣ್ಣು. ಕೆಲವೇ ಕೆಲವು ತಿಂಗಳ ಹಿಂದೆ ಅಂತಿಂತ ಹೆಣ್ಣು ನಾನು ಅಲ್ವೇ ಅಲ್ಲ ಅನ್ನೋ ಥರ ಬದುಕಿದ್ದಾಕೆ ಇದೇ ಪವಿತ್ರ ಗೌಡ. ಆಕೆ ಬರಬೇಕಾದ್ರೆ ಡಿ ಗ್ಯಾಂಗ್ ಆಕೆ ಮುಂದೆ ಕೈ ಕಟ್ಟಿ ನಿಲ್ತಾಗಿತ್ತು. ಆಕೆ ಏನಾದ್ರೂ ಒಂದು ಕೆಲಸ ಹೇಳಿದ್ರೆ ಅದನ್ನ ತಲೆ ಮೇಲೆ ಹೊತ್ತು ಮಾಡ್ತಾಗಿತ್ತು ಆ ಗ್ಯಾಂಗ್. ಮೀನಿನ ಹೆಜ್ಜೆ ಹೇಗಿರುತ್ತೆ ಅನ್ನೋದನ್ನ ಕಂಡು ಹಿಡಿಬೋದು, ಆದ್ರೆ ಹೆಣ್ಣಿನ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ಕಂಡು ಹಿಡಿಯೋದಕ್ಕಾಗಲ್ಲ ಅನ್ನೋ ಗಾದೆಗೆ ಬೆಸ್ಟ್ ಎಕ್ಸಾಂಪಲ್ ಇದೇ ಪವಿತ್ರ ಗೌಡ. ರೇಣುಕಾ ಸ್ವಾಮಿ ಕೊಲೆ ಕೇಸಲ್ಲೂ ಅಷ್ಟೇ ನಿಗೂಢವಾಗಿ ದಾಳವನ್ನ ಉರುಳಿಸಿದ್ರು ಪವಿತ್ರ ಗೌಡ. ಸ್ವಾಮಿ ಕೊಲೆ ಕೇಸಲ್ಲಿ ಪವಿತ್ರ ಪಾತ್ರ ಏನು, ಸ್ವಾಮಿ ಕೊಲೆಯಲ್ಲಿ ಪವಿತ್ರ ಹೆಣದಿದ್ದ ವ್ಯೂಹವೇನು ಅನ್ನೋದು ಈಗ ರಿವೀಲ್ ಆಗಿದೆ. ಇದೆಲ್ಲವನ್ನು ರಿವೀಲ್ ಮಾಡಿರೋದು ಚಾರ್ಜ್ ಶೀಟ್. ಬಾಬಾರು ರಸಿಕಾ ಅಂತ ಹೇಳಿ ಖೆಡ್ಡ ತೋಡಿದ್ದಳು ಪವಿತ್ರ. ಫೋನ್ನಲ್ಲಿ ಮಾತಾಡಿ ಯಾರು ಯಾವೂರು ಸಿಗು ಅಂತ ಕೇಳಿದ್ಲು. ಸಿಕ್ಕಾಕೊಂಡ ಸ್ವಾಮಿಗೆ ಶೆಡ್ಡಲ್ಲಿ ನರಕ ತೋರಿಸಿದ್ದೇಗೆ Pavitra? S, chargesheet reveal ಆಗಿದೆ. ರೇಣುಕಾ ಸ್ವಾಮಿ ಕೊಲೆಯ ಇಂಚಿಂಚು ಮಾಹಿತಿಯನ್ನ ರಿವೀಲ್ ಮಾಡಿದೆ. ಕಿಡ್ನಾಪ್ ಹೇಗಾಯ್ತು, ಕಿಡ್ನಾಪ್ಗೂ ಮೊದಲು ಏನೇನಾಯ್ತು, ಕಿಡ್ನಾಪ್ ನಂತರ ಡಿ ಗ್ಯಾಂಗ್ ರೇಣುಕಾ ಸ್ವಾಮಿಗೆ ಚಿತ್ರಹಿಂಸೆ ನೀಡಿದ್ ಹೇಗೆ, ಪಟ್ಟಣಗೆರೆ ಶೆಡ್ಡಲ್ಲಿ ಡಿ ಗ್ಯಾಂಗ್ ಮೆರೆದ ಅಟ್ಟಹಾಸ ಹೇಗಿತ್ತು, ರೇಣುಕಾ ಸ್ವಾಮಿ ಮೇಲೆ ದರ್ಶನ್ ಹಲ್ಲೆ ನಡೆಸಿದ್ ಹೇಗೆ, ಸ್ವಾಮಿ ಸತ್ತಿದ್ ಹೇಗೆ, ಮೃತದೇಹದ ವಿಲೇವಾರಿ ಪ್ಲಾನ್ ಹೇಗಿತ್ತು, ಕೊಲೆ ಕೇಸಿಂದ ಬಚಾವಾಗೋಕೆ ಡಿ ಗ್ಯಾಂಗ್ ಏನೇನು ಸರ್ಕಸ್ ಮಾಡಿತ್ತು ಅನ್ನೋದೆಲ್ಲ ಈಗ ಹೊರಬಿದ್ದಿದೆ. ಆದ್ರೆ ಇದೆಲ್ಲಕ್ಕಿಂತ ಹೆಚ್ಚು ಇಂಟ್ರೆಸ್ಟಿಂಗ್ ಆಗಿರೋದು ಪವಿತ್ರ ಗೌಡ ಪಾತ್ರ. ರೇಣುಕಾ ಸ್ವಾಮಿ ಕೆಡ್ಡಾಗಿ ಬಿದ್ದಿದ್ ಹೇಗೆ, ರೇಣುಕಾ ಸ್ವಾಮಿ ಮೇಲೆ ಪವಿತ್ರ ಹಲ್ಲೆ ನಡೆಸಿದ್ ಹೇಗೆ ಅನ್ನೋದು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖವಾಗಿದೆ. ಎಲ್ಲಕ್ಕಿಂತ ಸಖತ್ ಖತರ್ನಾಕ್ ಅಂತ ಅನ್ನಿಸೋದು ರೇಣುಕಾ ಸ್ವಾಮಿಯನ್ನ ಕೆಡ್ಡಾಗಿ ಬೀಳಿಸೋಕೆ ಪವಿತ್ರ ಗೌಡ ಹಾಕಿದ್ದ ಪ್ಲಾನ್.
ನಂಗೇನು ಗೊತ್ತಿಲ್ಲ, ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ನಂದೇನು ಪಾತ್ರ ಇಲ್ಲ ಹೀಗಂತ ಪವಿತ್ರ ಗೌಡ ಹೇಳಿಕೊಳ್ತಾಗಿದ್ರು. ಎಲ್ಲ ಮಾಡಿದ್ದು ದರ್ಶನ್ ಮತ್ತು ಡಿ ಗ್ಯಾಂಗ್, ಕೊಲೆಗೂ ನಂಗೂ ಸಂಬಂಧನೇ ಇಲ್ಲ ಅಂತ ಹೇಳ್ತಿದ್ದ ಪವಿತ್ರ ಇದೇ ಪಾಯಿಂಟ್ ಹಾಕಿ ಜಾಮೀನು ಕೊಡಿ ಅಂತ ಒತ್ತಾಯಿಸ್ತಾಗಿದ್ರು. ಕೋರ್ಟ್ಗೆ ಜಾಮೀನು ಅರ್ಜಿಯನ್ನು ಕೂಡ ಸಲ್ಲಿಸಿದ್ರು. ಎಲ್ಲರೂ ಕೂಡ ಹಾಗೇನೆ ಅಂದುಕೊಳ್ತಾ ಇದ್ರು. ಪವಿತ್ರ ಒಂದೆರಡು ಏಟು ಹೊಡೆದಿರ್ಬೋದು, ಅದು ಬಿಟ್ಟು ಬೇರೇನೂ ಮಾಡಿರೋಕೆ ಸಾಧ್ಯನೇ ಇಲ್ಲ ಅಂತ ಊಹಿಸಿದ್ರು. ರೇಣುಕಾ ಸ್ವಾಮಿ ಕಿಡ್ನಾಪ್ನಲ್ಲಿ ಪವಿತ್ರ ಗೌಡ ಪಾತ್ರ ಇಲ್ವೇ ಇಲ್ಲ ಅನ್ನೋ ಅಂದಾಜು ಓಡಾಡ್ತಾಗಿತ್ತು. ಆದ್ರೆ ಈಗ ಅದೆಲ್ಲ ಅಂದಾಜುಗಳು ಉಲ್ಟಾ ಪಲ್ಟಾ ಆಗೋಗಿವೆ. ಪವಿತ್ರಾಳ ಕರಾಳ ಮುಖ ಈಗ ರಿವೀಲ್ ಆಗಿದೆ. ಪವಿತ್ರಾಳ ನಿಜ ಮುಖವನ್ನು ಅನಾವರಣಗೊಳಿಸಿದೆ ಚಾರ್ಜ್ ಶೀಟ್. ಚಾರ್ಜ್ ಶೀಟ್ನಲ್ಲಿ ಪವಿತ್ರಾಳ ಖತರ್ನಾಕ್ ಪ್ಲಾನ್ ಉಲ್ಲೇಖ. ಸ್ವಾಮಿ ಕೊಲೆ ಕೇಸಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಎಲ್ಲರ ಬಂಡವಾಳ ಬಯಲಾಗಿದೆ. ರೇಣುಕಾ ಸ್ವಾಮಿ ಕೊಲೆ ಕೇಸಲ್ಲಿ ಪವಿತ್ರ ಗೌಡ ಪಾತ್ರ ಏನು ಅನ್ನೋದರ ಕುರಿತು ರೋಚಕ ಸತ್ಯವನ್ನ ಹೊರಹಾಕಿದೆ ಚಾರ್ಜ್ ಶೀಟ್. ರೇಣುಕಾ ಸ್ವಾಮಿ ಕಿಡ್ನಾಪ್ಗೆ ಹಾಗೂ ಹಲ್ಲೆಗೆ ಪ್ಲಾನ್ ಮಾಡಿದ್ದೇ ಪವಿತ್ರ ಗೌಡ ಅನ್ನೋದು ಚಾರ್ಜ್ ಶೀಟ್ ಮೂಲಕ ಗೊತ್ತಾಗ್ತಿದೆ. ಅದೆಲ್ಲ ಒಂದ್ ಕಡೆ ಇರ್ಲಿ, ರೇಣುಕಾ ಸ್ವಾಮಿಗೆ ಕೆಡ್ಡ ತೋಡಿದ್ದೇ ಪವಿತ್ರ ಗೌಡ ಅನ್ನೋ ಸತ್ಯ ಈಗ ಬಹಿರಂಗವಾಗಿದೆ. ಕೊಲೆಗೂ ಕೂಡ ಪವಿತ್ರ ಗೌಡನೇ ಪ್ರೇರಣೆ ಅನ್ನೋದು ಪೊಲೀಸರು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಿದ್ದಾರೆ. ರೇಣುಕಾ ಸ್ವಾಮಿಯನ್ನು ಕಿಡ್ನಾಪ್ ಮಾಡೋಕೆ ದಾಳವನ್ನ ಉರುಳಿಸಿದ್ದೇ ಇದೇ ಪವಿತ್ರ ಗೌಡ ಅನ್ನೋದು ಗೊತ್ತಾಗಿದ್ದು, ಆಕೆಯೇ ಪೊಲೀಸರಿಗೆ ಈ ಬಗ್ಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ತುಂಬಾ ದಿನಗಳಿಂದ Gautam K S nineteen ninety ಅನ್ನೋ ಇನ್ಸ್ಟಾಗ್ರಾಂ ಖಾತೆಯಿಂದ ನನಗೆ ಅಶ್ಲೀಲ ಸಂದೇಶ ಬರ್ತಿತ್ತು. ಅಶ್ಲೀಲ ಸಂದೇಶ ಕಳಿಸುತ್ತಿದ್ದಾತನಿಗೆ ಬುದ್ಧಿ ಕಲಿಸೋದಕ್ಕಾಗಿ ಜೂನ್ ಮೂರರಂದು ಆತನಿಗೆ ಇನ್ಸ್ಟಾಗ್ರಾಂನಲ್ಲೇ ಡ್ರಾಪ್ ಮೀ your number ಅಂತ ಮೆಸೇಜ್ ಮಾಡಿದ್ದೆ. ಆಗ ಆತ ನನ್ನ ನಂಬರ್ ಕೇಳಿದ್ದ. ಈ ವಿಚಾರವನ್ನು ನಾನು ನನ್ನ ಮನೆಯಲ್ಲಿ ಕೆಲಸ ಮಾಡೋ ಪವನ್ಗೆ ಜೂನ್ ಐದರಂದು ಹೇಳಿದ್ದೆ. ಅಶ್ಲೀಲ ಮೆಸೇಜ್ ಕಳಿಸುತ್ತಿದ್ದ ವ್ಯಕ್ತಿಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿದ್ದೆ. ಅದೇ ಅಕೌಂಟ್ಗೆ ಪವನ್ ನಂಬರ್ ಕಳಿಸಿದ್ದೆ. ಈ ಸಮಯದಲ್ಲಿ ಪವನ್ ನನ್ನ ಜೊತೆಗಿದ್ದ.
ಕಾಲ್ ಮೀ ಎಂದು ನಾನೇ ಮೆಸೇಜ್ ಮಾಡಿದ್ದೆ. ಆಗ ಒಂದು ನಂಬರ್ನಿಂದ ನಾನು ಕಳಿಸಿದ್ದ ನಂಬರ್ಗೆ ರಾತ್ರಿ ಒಂಬತ್ತು ಗಂಟೆಗೆ ಕಾಲ್ ಬಂದಿತ್ತು. ಆ ಕಾಲನ್ನ ನಾನೇ ಸ್ವೀಕರಿಸಿದ್ದೆ. ನಾನೇ ಪವಿತ್ರ ಗೌಡ ಅನ್ನೋದು ಗೊತ್ತಾದ್ಮೇಲೆ ಆತ ನನಗೆ ಎಲ್ಲಿರೋದು, ಏನ್ ಮಾಡ್ತಿದ್ದೀರಿ ಅಂತೆಲ್ಲ ಪ್ರಶ್ನೆಗಳನ್ನ ಕೇಳಿದ್ದ. ಸುಮಾರು ಐದು ನಿಮಿಷ ಅಶ್ಲೀಲವಾಗಿ ಮಾತನಾಡಿ ಲೈಂಗಿಕ ಕ್ರಿಯೆಗೆ ಆಹ್ವಾನಿಸುವಂತೆ ಮಾತನಾಡಿದ್ದ. ನಂತರ ನಾನೂ ಕಾಲ್ ಮಾಡಿ ಎಲ್ಲಿ ಕೆಲಸ ಅಂತ ಕೇಳಿದ್ದೆ. ಆತ ಬೆಂಗಳೂರಿನ ಜಿಗಣಿಯಲ್ಲಿ ಇರೋದಾಗಿ ಹೇಳ್ಕೊಂಡಿದ್ದ. ಈ ವಿಷಯವನ್ನ ನಾನು ಪವನ್ಗೆ ತಿಳಿಸಿದ್ದೆ.
ನೋಡಿದ್ರಲ್ಲ, ಪವಿತ್ರ ಗೌಡ ತೋಡಿದ್ದ ಖೆಡ್ಡ. ಮೊದಲು ತಾನೇ ಮಾತಾಡಿ ಸ್ವಾಮಿಗೆ ಖೆಡ್ಡ ತೋಡಿದ್ದ ಪವಿತ್ರ ಸ್ವಾಮಿ ಕಡೆಯಿಂದ ಎಲ್ಲಾ ಡೀಟೇಲ್ಸ್ ಪಡ್ಕೊಳ್ಳೋಕೆ ಮುಂದಾಗಿದ್ರು. ತಾನೇ ರೇಣುಕಾ ಸ್ವಾಮಿಯ ಡೀಟೇಲ್ಸ್ ಎಲ್ಲ ಕಲೆ ಹಾಕಿ ಆತನಿಗೆ ಬುದ್ಧಿ ಕಲಿಸಬೇಕು ಅಂತ ನಿರ್ಧಾರ ಮಾಡಿದ್ರು. ಅದೇ ಕಾರಣಕ್ಕೆ ಮೊದಲು ರೇಣುಕಾ ಸ್ವಾಮಿ ಕರೆ ಮಾಡಿದಾಗ ಸಾಫ್ಟ್ ಆಗಿ ಮಾತಾಡಿದ್ದ ಪವಿತ್ರ ಗೌಡ ಒಳಗೊಳಗೆ ಏನೇನೋ ಪ್ಲಾನ್ ಹಾಕೊಳ್ತಾಗಿದ್ರು. ಮತ್ತೊಂದು ಬಾರಿ ತಾನೇ ಕರೆ ಮಾಡಿ ಎಲ್ಲಿ ಕೆಲಸ ಮಾಡೋದು, ಯಾವೂರು ನಿಮ್ದು ಅಂತೆಲ್ಲ ಕೇಳಿದ್ರು. ಆದ್ರೆ ರೇಣುಕಾ ಸ್ವಾಮಿ ಅಷ್ಟೊಂದು ಬೇಗನೆ ಪವಿತ್ರ ಗೌಡ ಗಾಳಕ್ಕೆ ಬಿದ್ದಿರ್ಲಿಲ್ಲ. ತಾನು ಜಿಗಣಿಯಲ್ಲಿ ಅಪೋಲೋ ಫಾರ್ಮಸಿಯಲ್ಲಿ ಕೆಲಸ ಮಾಡ್ತಿರೋದಾಗಿ ಹೇಳ್ಕೊಂಡಿದ್ದ. ಇದೇ ವಿಚಾರವನ್ನ ಪವನ್ಗೆ ಹೇಳಿದ್ರು ಪವಿತ್ರ ಗೌಡ. ಜಿಗಣಿ ಅಪೋಲೋ ಫಾರ್ಮಸಿ ಬಳಿ ಸ್ವಾಮಿ ಪತ್ತೆಗೆ ಇಬ್ಬರನ್ನ ನೇಮಿಸಿದ್ದ ಪವನ್. ರೇಣುಕಾ ಸ್ವಾಮಿ ಜಿಗಣಿಯ ಅಪೋಲೋ ಫಾರ್ಮಸಿ ಅಡ್ರೆಸ್ ಕೊಟ್ಟಿದ್ದ, ಅಲ್ಲೇ ಕೆಲಸ ಮಾಡ್ತಿರೋದಾಗಿ ಹೇಳ್ಕೊಂಡಿದ್ದ. ಆ ವಿಚಾರವನ್ನು ಪವನ್ಗೆ ಹೇಳಿದ್ದ ಪವಿತ್ರ ಗೌಡ ಸ್ವಾಮಿಯನ್ನ ಹೇಗಾದ್ರೂ ಮಾಡಿ ಪತ್ತೆ ಹಚ್ಚೋ ಕೆಲಸವನ್ನ ಪವನ್ಗೆ ವಹಿಸಿರ್ತಾಳೆ. ಪವನ್ ಅದೇ ವಿಚಾರವನ್ನ ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ನ ವಿನಯ್ಗೂ ತಿಳಿಸಿದ್ದ. ಇದಷ್ಟೇ ಅಲ್ಲದೆ ಜೂನ್ ಆರರಂದು ಸ್ವಾಮಿ ಹೇಳಿದ್ದ ಜಿಗಣಿಯ ಅಪೋಲೋ ಫಾರ್ಮಸಿ ಬಳಿ ರೇಣುಕಾ ಸ್ವಾಮಿಯನ್ನ ಪತ್ತೆ ಹಚ್ಚಲು ಇಬ್ಬರಿಗೆ ತಿಳಿಸಿರ್ತಾನೆ. ಅವರು ಯಾರ್ಯಾರು ಅಂದ್ರೆ ಒಬ್ಬ ಪವನ್ ಸ್ನೇಹಿತನಾಗಿದ್ದ ನಂದೀಶ್ ಹಾಗೂ ಮತ್ತೊಬ್ಬ ವ್ಯಕ್ತಿ ಅಲ್ಲಿಯೇ ಸಿವಿಲ್ ವರ್ಕ್ ಮಾಡ್ತಾ ಇದ್ದ ತೌಸಿಫ್ ಅನ್ನೋ ವ್ಯಕ್ತಿ. ಈಗ ಇದೇ ನಂದೀಶ್ ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಎ ಫೈವ್ ಆಗಿದ್ದಾನೆ. ಜಿಗಣಿ ಫಾರ್ಮಸಿ ಹತ್ರ ರೇಣುಕಾಸ್ವಾಮಿ ಪತ್ತೆಗೆ ಇಬ್ಬರನ್ನು ನೇಮಿಸಿರೋದಾಗಿ ಪವಿತ್ರ ಬಳಿ ಪವನ್ ಹೇಳಿದ್ದ.
ಪವಿತ್ರ ಅಂತ ನಂಬಿಸಿ ಸಂದೇಶ ಕಳಿಸೋಕೆ ಮುಂದಾಗಿದ್ದ ಪವನ್. ರೇಣುಕಾಸ್ವಾಮಿ ಸಂಪೂರ್ಣವಾಗಿ ನಂಬಿದ್ದ. ತನ್ನ ಜೊತೆಯಲ್ಲಿ ಫೋನ್ನಲ್ಲಿ ಮಾತಾಡಿದ್ದು ಪವಿತ್ರ ಗೌಡ ಅನ್ನೋದನ್ನ ನಂಬಿಕೊಂಡಿದ್ದ. ಆಮೇಲೆ ಮೆಸೇಜ್ ಮಾಡ್ತಾ ಇರೋದು ಕೂಡ ಪವಿತ್ರ ಅಂತಾನೆ ಭಾವಿಸಿದ್ದ. ಆದ್ರೆ ಅದು ಪವನ್ ನಂಬರ್ ಅನ್ನೋದು ರೇಣುಕಾಸ್ವಾಮಿಗೆ ಗೊತ್ತಿರಲಿಲ್ಲ. ಪವಿತ್ರ ಅಂತಾನೆ ಭಾವಿಸಿ ಮೆಸೇಜ್ ಮಾಡೋಕೆ ಮುಂದಾಗಿದ್ದ. ಪವನ್ ಕೂಡ ತಾನು ಪವಿತ್ರ ಗೌಡ ಥರಾನೇ ರೇಣುಕಾಸ್ವಾಮಿಗೆ ಮೆಸೇಜ್ ಮಾಡಿ ಎಲ್ಲ ಮಾಹಿತಿಯನ್ನು ಪಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾಗಿದ್ದ. ಜಿಗಣಿಯಲ್ಲಿ ರೇಣುಕಾಸ್ವಾಮಿಯನ್ನ ಹುಡುಕೋಕೆ ಕೆಲವರನ್ನು ಪವನ್ ನೇಮಿಸಿದ್ದ. ಆದ್ರೆ ಅದೇ ದಿನ ರೇಣುಕಾಸ್ವಾಮಿ ತನ್ನ ಕೆಡ್ಡಾವನ್ನ ತಾನೇ ತೋಡ್ಕೊಂಡ. ತಾನ್ಯಾರು, ತನ್ನ ವಿಳಾಸ ಏನು ಅನ್ನೋದರ ಇಂಚಿಂಚು ಮಾಹಿತಿಯನ್ನ ತಿಳಿಸೇ ಬಿಟ್ಟಿದ್ದ.
ಅವತ್ತು ಪಟ್ಟಣಗೆರೆ ಶೆಡ್ನಲ್ಲಿ ಸ್ವಾಮಿ ರಕ್ತ ಚಿಮ್ಮಿತ್ತು. ಡಿ ಗ್ಯಾಂಗ್ ಅಟ್ಟಹಾಸಕ್ಕೆ ನರಪೇತಲ ರೇಣುಕಾ ಸ್ವಾಮಿ ಚಿಂದಿ ಚಿಂದಿಯಾಗಿದ್ದ. ಡಿ ಗ್ಯಾಂಗ್ ಆರ್ಭಟಕ್ಕೆ ಮೊದಲೇ ಅರ್ಧ ಸತ್ತಿದ್ದಂತಹ ರೇಣುಕಾ ಸ್ವಾಮಿಗೆ ದರ್ಶನ್ ಅಂಡ್ ಗ್ಯಾಂಗ್ ಚಿತ್ರ ಹಿಂಸೆ ಕೊಟ್ಟಿದೆ. ದರ್ಶನ್ ಜೊತೆಗೆ ಪಟ್ಟಣಗೆರೆ ಶೆಡ್ಗೆ ಬಂದಿದ್ದ ಪವಿತ್ರ ಕೂಡ ತನ್ನ ಚಪ್ಪಲಿಯಿಂದ ರೇಣುಕಾ ಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ದಾಳೆ.
ಪವಿತ್ರ ಪ್ಲಾನ್ ವರ್ಕೌಟ್, ಗ್ಯಾಂಗ್ನಿಂದ ಸ್ವಾಮಿ ಕಿಡ್ನಾಪ್. ಹೊಡೀರಿ, ಬಿಡಬೇಡಿ, ಸಾಯಿಸಿ. ಶೆಡ್ನಲ್ಲಿ ಪವಿತ್ರ ಅಬ್ಬರ. ಪವಿತ್ರ ಪ್ಲಾನ್ ವರ್ಕೌಟ್ ಆಗತ್ತೆ. ರೇಣುಕಾಸ್ವಾಮಿಯನ್ನ ಕೆಡ್ಡಾಗೆ ಕೆಡುವೋ ಪ್ಲಾನ್ ಯಶಸ್ವಿಯಾಗಿತ್ತು. ದರ್ಶನ್ ಸೂಚನೆಯಂತೆ ರೇಣುಕಾಸ್ವಾಮಿಯನ್ನ ಎತ್ತಾಕೊಂಡು ಬಂದಿತ್ತು ಡಿ ಗ್ಯಾಂಗ್. ಮೊದಲಿಗೆ ನೈಸಾಗಿ ಮಾತಾಡಿ ಆಟೋ ಹತ್ತಿಸ್ಕೊಂಡಿದ್ದ ಡಿ ಗ್ಯಾಂಗ್ ಕೆಲವೇ ಸಮಯದಲ್ಲಿ ತನ್ನ ಆಟ ಶುರು ಮಾಡ್ಕೊಂಡಿತ್ತು. ಸ್ವಲ್ಪ ದೂರ ಆಟೋದಲ್ಲಿ ಬಂದು ನಂತರ ಕಾರೊಳಗೆ ರೇಣುಕಾಸ್ವಾಮಿಯನ್ನ ತುಂಬಿಸ್ಕೋತಾರೆ. ದಾರಿಯಲ್ಲಿ ಬಾರೊಂದರಲ್ಲಿ ಮದ್ಯ ತಗಂಡು ಕೊಡಬಾರದ ಕಾಟವನ್ನ ರೇಣುಕಾಸ್ವಾಮಿಗೆ ನೀಡಿತ್ತು ಅದೇ ಗ್ಯಾಂಗ್. ರೇಣುಕಾಸ್ವಾಮಿ ಬಳಿ ಇದ್ದ ಚಿನ್ನದುಂಗುರ, ವಾಚ್, ಹಣವನ್ನೆಲ್ಲ ಕಿತ್ಕೊಂಡು ಸುಲಿಗೆ ಮಾಡ್ತು. ಅದೆಲ್ಲ ಆದ್ಮೇಲೆ ಪವನ್ ಸೂಚನೆ ಮೇರೆಗೆ ಪಟ್ಟಣಗೆರೆ ಶೆಡ್ಗೆ ರೇಣುಕಾಸ್ವಾಮಿಯನ್ನ ಕರೆತರಲಾಯಿತು. ಅಲ್ಲಿ ಶುರುವಾಯ್ತು ನೋಡಿ ಮತ್ತೊಂದು ಹಂತದ ಚಿತ್ರಹಿಂಸೆ. ಜೂನ್ ಎಂಟು ಮಧ್ಯಾಹ್ನ ಸುಮಾರು ಒಂದು ಗಂಟೆ ಪವಿತ್ರಾಗೆ ಫೋನ್ ಮಾಡಿದ್ದ ದರ್ಶನ್. ಆಗ ಜೂನ್ ಎಂಟು ಮಧ್ಯಾಹ್ನ ಸುಮಾರು ಒಂದು ಗಂಟೆ ಆಗಿತ್ತು. ಆಗ ದರ್ಶನ್ ಪವಿತ್ರ ಗೌಡಗೆ ಕರೆ ಮಾಡಿದ್ರು. ನಿನಗೆ ಅಶ್ಲೀಲ ಮೆಸೇಜ್ ಮಾಡಿದ್ದ ಹುಡುಗ ಸಿಕ್ಕಿದ್ದಾನೆ, ಆತನನ್ನ ನಮ್ಮ ಹುಡುಗರು ಕಿಡ್ನಾಪ್ ಮಾಡ್ಕೊಂಡು ಬಂದಿದ್ದಾರೆ, ಬಾ ಅವನಿಗೆ ಬುದ್ಧಿ ಕಲಿಸೋಣ ಅಂತ.
ದರ್ಶನ್ ಹೇಳ್ತಾರೆ. ಸ್ವಲ್ಪ ಸಮಯದಲ್ಲಿ ಪ್ರದೂಷ್ ಅವರ ಕಪ್ಪು ಬಣ್ಣದ ಕಾರಲ್ಲಿ ದರ್ಶನ್ ಬರ್ತಾರೆ. ಅದೇ ಕಾರಲ್ಲಿ ಪ್ರದೂಷ್, ವಿನಯ್, ದರ್ಶನ್ ಹಾಗೂ ಪವಿತ್ರ ಗೌಡ ಹೊರಡ್ತಾರೆ. ಸುಮಾರು ಐದತ್ತು ನಿಮಿಷದ ನಂತರ ಕಾರು ಪಟ್ಟಣಗೆರೆ ಶೆಡ್ಗೆ ಬರುತ್ತೆ. ಅಲ್ಲಿಂದಲೇ ಶುರುವಾಗುತ್ತೆ ಪಟ್ಟಣಗೆರೆಯ ರಕ್ತ ಚರಿತ್ರೆ. ಮೊದಲೇ ಡಿ ಗ್ಯಾಂಗ್ ಅಬ್ಬರಕ್ಕೆ ನಲುಗಿದ್ದ ರೇಣುಕಾ ಸ್ವಾಮಿ ಮೇಲೆ ದರ್ಶನ್ ಮುಗಿ ಬೀಳ್ತಾರೆ. ಪವಿತ್ರ ಗೌಡ ಕೂಡ ಚಪ್ಪಲಿಯಿಂದ ಹೊಡಿತಾರೆ. ಪಟ್ಟಣಗೆರೆ ಶೆಡ್ಡಲ್ಲಿ ಏನಾಯ್ತು ಅನ್ನೋದರ ಇಂಚಿಂಚು ಮಾಹಿತಿಯನ್ನು ಪವಿತ್ರ ಗೌಡ ಹೇಳಿದ್ದಾರೆ. ಅದೆಲ್ಲವೂ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖವಾಗಿದೆ.
ಜೂನ್ ಎಂಟರ ಸಂಜೆ ಸುಮಾರು ನಾಲ್ಕು ನಲವತ್ತೈದರ ವೇಳೆಗೆ ನಾವು ಪಟ್ಟಣಗೆರೆ ಶೆಡ್ಗೆ ಹೋಗಿದ್ದೆವು. ಅಲ್ಲೇ ನನ್ನ ಮತ್ತು ದರ್ಶನ್ ಮನೆಯಲ್ಲಿ ಕೆಲಸ ಮಾಡುವ ನಂದೀಶ್ ಇದ್ರು. ದರ್ಶನ್ ಅಭಿಮಾನಿ ಸಂಘದ ಉಪಾಧ್ಯಕ್ಷ ನಾಗರಾಜು ಹಾಗೂ ಪವನ್ ನಮ್ಮ ಹಿಂದೆ ಸ್ಕಾರ್ಪಿಯೋ ಕಾರಲ್ಲಿ ಬಂದ್ರು. ಅಲ್ಲಿ ಸ್ವಾಮಿ ಟೀ ಶರ್ಟ್ ಮತ್ತು ನೀಲಿ ಬಣ್ಣದ ಅಂಡರ್ವೇರ್ನಲ್ಲಿದ್ದ. ಗೋಳಾಡುತ್ತಾ ಕ್ಷಮೆ ಕೇಳ್ತಾ ಇದ್ದ. ಈತನೇ ನಿನಗೆ ಗೌತಮ್ ಅನ್ನೋ ಹೆಸರಿನಲ್ಲಿ ಅಶ್ಲೀಲ ಸಂದೇಶ ಕಳಿಸ್ತಾ ಇದ್ದ ವ್ಯಕ್ತಿ ಅಂತ ದರ್ಶನ್ ಹೇಳಿದ್ರು. ಈತನ ಒರಿಜಿನಲ್ ಹೆಸರು ರೇಣುಕಾಸ್ವಾಮಿ ಅಂತ ಹೇಳಿದ ದರ್ಶನ್ ಈತ ಚಿತ್ರದುರ್ಗದ ನಿವಾಸಿ ಅಂತ ತಿಳಿಸಿದ್ರು. ಚಿತ್ರದುರ್ಗದ ಅಭಿಮಾನಿ ಸಂಘದ ರಾಘವೇಂದ್ರ, ಜಗದೀಶ್ ಮತ್ತು ರವಿ ಈತನನ್ನ ಕಿಡ್ನಾಪ್ ಮಾಡಿ ಕರ್ಕೊಂಡ್ ಬಂದಿದ್ದಾರೆ ಅಂತ ದರ್ಶನ್ ಹೇಳಿದ್ರು. ಪವನ್ ಕೂಡ ಅದನ್ನೇ ಹೇಳಿದ. ನಂತರ ದರ್ಶನ್, ನಾಗರಾಜು, ಪವನ್, ನಂದೀಶ್ ಅವರು ರೇಣುಕಾಸ್ವಾಮಿಯ ತಲೆ, ಎದೆಯ ಮೇಲೆ ಹಲ್ಲೆ ಮಾಡಿದ್ರು. ಮರದ ಕೊಂಬೆಗಳನ್ನ ಬಳಸಿ ಮನಸೋ ಇಚ್ಛೆ ಹೊಡೆದ್ರು. ನನ್ನ ಬಳಿ ಅಸಭ್ಯವಾಗಿ ನಡೆದುಕೊಂಡ ವ್ಯಕ್ತಿ ಇವನೇನಾ ಅಂತ ನಾನೂ ಹೊಡೆದೆ. ಕಾಲಿನಲ್ಲಿದ್ದ ಚಪ್ಪಲಿಯಿಂದ ಆತನ ಕಪಾಳಕ್ಕೆ ಮತ್ತು ಮುಖದ ಮೇಲೆ ಹಲ್ಲೆ ಮಾಡಿದೆ. ಆತನನ್ನ ಬಿಡಬೇಡಿ, ಸಾಯಿಸಿ ಅಂತ ಹೇಳಿದೆ. ಆಗ ಅಲ್ಲಿದ್ದವರೆಲ್ಲ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡೋಕೆ ಶುರು ಮಾಡಿದ್ರು. ಆಗ ದರ್ಶನ್ ನನಗೆ ಮನೆಗೆ ಹೊರಡುವಂತೆ ಹೇಳಿದ್ರು. ಸುಮಾರು ಐದು ಮೂವತ್ತು ಗಂಟೆಗೆ ವಿನಯ್ ಅವರು ರೆಡ್ ಕಲರ್ ಜೀಪನ್ನ ತಂದ್ರು. ನೀನು ಹೊರಡು, ನಾನು ಸ್ವಾಮಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೇನೆ ಅಂತ ದರ್ಶನ್ ಹೇಳಿದ್ರು. ನಾನು ಅಲ್ಲಿಂದ ಹೊರಟೆ.
ನೋಡಿದ್ರಲ್ಲ, ಇದು ಪವಿತ್ರ ಹೇಳಿದ ಸತ್ಯ. ಇದೆಲ್ಲ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖವಾಗಿದೆ. ಪಟ್ಟಣಗೆರೆ ಶೆಡ್ಡಲ್ಲಿ ಏನೇನ್ ನಡೀತು ಅನ್ನೋದರ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಪೊಲೀಸರಿಗೆ ನೀಡಿದ್ದಾರೆ ಪವಿತ್ರ ಗೌಡ. ದರ್ಶನ್ ಏನ್ ಮಾಡಿದ್ರು ಅನ್ನೋದನ್ನು ಡೀಟೇಲ್ ಆಗಿ ಹೇಳಿದ್ದಾರೆ. ಇದೆಲ್ಲ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖವಾಗಿದೆ. ಇದೆಲ್ಲ ಪವಿತ್ರ ಹೇಳಿಕೆ. ದರ್ಶನ್ ಕೂಡ ಈ ಬಗ್ಗೆ ತಮ್ಮ ಹೇಳಿಕೆಯನ್ನು ಚಾರ್ಜ್ ಶೀಟ್ನಲ್ಲಿ ದಾಖಲಿಸಿದ್ದಾರೆ. ಚಾರ್ಜ್ ಶೀಟ್ನಲ್ಲಿ ತಮ್ಮ ಮತ್ತು ಪವಿತ್ರ ಸಂಬಂಧವನ್ನ ರಿವೀಲ್ ಮಾಡಿದ್ದಾರೆ. ಸ್ವ ಇಚ್ಛಾ ಹೇಳಿಕೆಯನ್ನು ದಾಖಲಿಸಿರೋ ದರ್ಶನ್, ಕಳೆದ ಹತ್ತು ವರ್ಷಗಳಿಂದ ನನಗೆ ಪವಿತ್ರ ಪರಿಚಯದಲ್ಲಿದ್ದಾರೆ. ನಾನು ಮತ್ತು ಪವಿತ್ರ ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿದ್ದೀವಿ ಅಂತ ಹೇಳ್ಕೊಂಡಿದ್ದಾರೆ ದರ್ಶನ್. ಇಷ್ಟು ಮಾತ್ರ ಅಲ್ಲ, ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ ಹೇಗೆ ಅನ್ನೋದನ್ನು ದರ್ಶನ್ ಬಿಚ್ಚಿಟ್ಟಿದ್ದಾರೆ. ಪೊಲೀಸರ ಮುಂದೆ ಮಾಹಿತಿ ನೀಡಿರೋ ದರ್ಶನ್, ನಾನು ಪಟ್ಟಣಗೆರೆ ಶೆಡ್ಗೆ ಬರೋದಕ್ಕೆ ಮುನ್ನವೇ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ನಡೆಸಲಾಗಿತ್ತು. ಸುಸ್ತಾಗಿದ್ದ ಸ್ವಾಮಿ ಕಾರಿನ ಬಾನೆಟ್ಗೆ ಒರಗಿಕೊಂಡಿದ್ದ. ಸ್ವಾಮಿ ಬಳಿ ಹೋಗಿ ನೀನೇನಾ ಮೆಸೇಜ್ ಮಾಡಿದ್ದು, ನಿನ್ನ ಸಂಬಳ ಎಷ್ಟು ಅಂತ ಪ್ರಶ್ನಿಸಿದ್ದೆ. ಇಪ್ಪತ್ತು ಸಾವಿರ ರೂಪಾಯಿ ಅಂತ ಸ್ವಾಮಿ ಹೇಳಿದ್ದ. ಮಗನೇ, ನಿನ್ನ ಕೈಯಲ್ಲಿ ಮೇಂಟೈನ್ ಮಾಡೋಕಾಗತ್ತಾ ಅಂತ ಕೇಳಿ ಸಿಟ್ಟಿನಿಂದ ಹೊಡೆದೆ. ಕಾಲಿನಿಂದ ಬಲವಾಗಿ ಸ್ವಾಮಿಯ ಎದೆಗೆ ಒದ್ದೆ.
ತಲೆ ಭಾಗಕ್ಕೆ ಹಲ್ಲೆ ಮಾಡದೆ. ಪವಿತ್ರಾಗೆ ಚಪ್ಪಲಿಯಲ್ಲಿ ಹೊಡಿ ಎಂದಿದ್ದೆ. ಪವಿತ್ರ ಕಾಲಿಗೆ ಬಿದ್ದು ಕ್ಷಮೆ ಕೇಳು ಎಂದೆ. ಅವನು ನಾನು ಹೇಳಿದಂತೆ ಕ್ಷಮೆ ಕೇಳ್ದ. ಎಲ್ಲರೂ ಹೊಡೆದ್ರು. ಪವಿತ್ರಾರನ್ನ ಕಳಿಸಿದ ನಂತರ ತಾನೂ ಅಲ್ಲಿಂದ ತೆರಳಿದೆ ಅಂತ ದರ್ಶನ್ ಹೇಳಿದ್ದಾರೆ. ಹಲ್ಲೆಯ ಕುರಿತು ಭಯಾನಕ ವಿಚಾರಗಳನ್ನು ರಿವೀಲ್ ಮಾಡಿದ್ದಾರೆ.